Hey guys, welcome back to the channel. ಇಂಚೊಲ್ಲರ್ ಮಾತೆರ್ಲ ಹುಷಾರುಲ್ಲರ್ ಪಂದೆನ್ನೊಂದುಲ್ಲ. Welcome back to my channel. So ಇನಿ ವೆಡ್ನಸ್ಡೆ ವ್ಲಾಗ್ನ ಮಂತೊಂದುಲ್ಲ. ಯಾನ್ ಒಂಚೂರು ಹಿರಿಯಡ್ಕ ಪಿದಡ್ನಿ. ದಾಯೆಗ್ ಪಂಡ ಎನ್ನ ಕೆಲವು ಡ್ರೆಸ್ಸಸ್ ಮಾತ ಆ್ಯಂಡ್ ಸ್ಯಾರಿ ಒಂಜಿ ಸ್ಟಿಚಿಗೆ ಕೊರ್ದಿತ್ತೆ. ಅವು ಪುಲ್ಲುದು ಅಕಲ್ ಸುಮಾರು ದಿನ ತಿನ್ನು. ಸೊ ಅವಲೇ ಪೆಂಡಿಂಗ್ ಆತು. ಅವೆನ್ ಕನ್ಕ ಪಂದ್ ಪೋವೊಂದುಲ್ಲೆ. ಬೊಕ್ಕ ಬಯ್ಯಗ್ ಒಂಜಿ ಕಡೆಕ್ ಪೋವರುಂಡು. ಸೊ ಕಾರ್ಕಳ ವೆಂಕಟರಮಣ ದೇವಸ್ಥಾನದ ದೀಪೋತ್ಸವ ಆವೊಂದುಂಡು. ಸೊ ಕೋಡೆ ಕೆರೆ ದೀಪ, ಕೋಡೆ ಪೋಡಂದೆ ಇನಿ. ದಾಯೆ ಪಂಡ ಕೋಡೆ ಸ್ಟಾರ್ಟ್ ಆನಗನೆ ಲೇಟ್ ಆಪುಂಡು. ದೇವೆರ್ ನಮ್ಮ ಪೂರ ಬೊಕ್ಕ ನಮ್ಮ ಕಲ್ತಿರ್ದು ಮೂಲು ದೂರತ, ನೈಟ್ಗ್ ಬೈಕ್ಡ್ ತ್ರಿಬಲ್ ರೈಡಿಂಗ್ ಪೂರ ಬರ್ರೆ ಆಪುಜಿ. ಸೊ ಪೋಪುನಂಡ ನಮ್ಮ ಮೂಜಿ ಜನ ಪೋಪ, ಮಾಮಿ ಬರ್ಪುಜೆರ್. ಅಂಚಾದ್ ಲೆಸೊ ಪೋಡತ. ಯಾನ್ ಮೈತೆದಿ ಅಂಚನೆ ಮೇರ್ ಮೂಜಿ ಜನಲ ಪೋಯಿಂದ್ ಡಿಸೈಡ್ ಆತಿನಿ. ಅಂಚ ಕೋಡೆ ಸ್ಟಾರ್ಟ್ ಆನಗನೆ ಕೆರೆ ದೀಪ ಲೇಟ್ ಆಪುಂಡು, ಇನಿ ಪೋಯಿ ಪಂದ್ ಡಿಸೈಡ್ ಆತ. ಅಂಚ ಪಂದ್ ಎಂಕ್ ಡ್ರೆಸ್ ಬೋಡತ್ತ ಮಾರ್ರೆ, ಡ್ರೆಸ್ ಪಾಡೊಡತ್ತ, ಒಂಜಿ ಪರ್ಬಗಂಡಲ ಎಡ್ಡೆ ಡ್ರೆಸ್ ಪಾಡೊಂದು ಶೋ ಮಲ್ಪೊಡತ್ತ. ಸೊ ಅಂಚಾದ್ ಶೋ ಪಂದತ್ ಒಂಜಿ ಪರ್ಬಗಂಡಲ ನಮನ ನಮನ ದೇವಸ್ಥಾನದ ಒಂಜಿ ಫಂಕ್ಷನ್ ಇಪ್ಪುನಂಗಾಂಡಲ ಎಡ್ಡೆ ಎಡ್ಡೆ ರೆಡಿ ಆವೊಡತ್ತ. ಸೊ ಅಂಚಾದ್ ಇನಿ ಪಿದಾಡ್ದಿ. ಯಾನ್ ಹೇರ್ ಕಟ್ ದಾಂಡ್. ಸೊ ಎನ್ನ ಹೇರ್ ಏಪಲ ಇಂಚನೆ ಇಪ್ಪುಂಡು ಅಥವಾ ನೇಯ್ದು ಕಟ್ಟುವೆ. ದಾಯೆಗ್ ಪಂಡ ಐತ ರೀಸನ್ ಯಾನ್ ಏಪಲ ನೆಕ್ಸ್ಟ್ ವ್ಲಾಗ್ ಮಲ್ಪುನಗ ನಿಕ್ಲೆಗ್ ಪನ್ಪೆ. ಒಂಜಿ ಸ್ಪೆಷಲ್ ವ್ಲಾಗ್ ಇಪ್ಪುಂಡು ನಿಕ್ಲೆಗ್. ಪಂಡ ಹೇರ್ ಗ್ರೋತ್ ಆಪುನು ಎಂಚ, ಅಂಚನೆ ಹೇರ್ ಫಾಲ್ ಆರ ಜಾಸ್ತಿ ಕಾರಣ ದಾದ, ಅವೆನ್ ದಾದ ನಮ ಜಾಸ್ತಿ ತಪ್ಪು ಮಲ್ತೊಂದುಲ್ಲ ಪಂದ್ ನಿಕ್ಲೆಗ್ ಒಂಜಿ ವ್ಲಾಗ್ ಮಂತ್, ಸ್ಪೆಷಲ್ ವ್ಲಾಗ್ ಮಂತುದು ಪಾಡುವೆ. ಐಟ್ ತೂಲೆ ಯಾನ್ ದಾಯೆಗ್ ಮಾತ ಇಂಚ ಹೇರ್ ಕಟ್ಟುವೆ, ಅಂಚನೆ ಸ್ಪೆಷಲಿ ಆದ್ ಓ ಮಾತ ಹೇರ್ ಬ್ಯಾಂಡ್ಸ್ನ್ ಯೂಸ್ ಮಲ್ಪೊಡು ಹೇರ್ ಫಾಲ್ ಆವಂದಿ ಲೆಕ್ಕ ಪಂದ್ ಅವೆನ್ ಪೂರ ಒಂಜಿ ಒಂದಿನ ಯಾನ್ ನಿಕ್ಲೆಗ್ ವ್ಲಾಗ್ ಮಂತ್ ಪಾಡುವೆ. ಸೊ ಇತ್ತೆ ಯಾನ್ ನೆಕ್ಸ್ಟ್ ಮೋನೆಗ್ ಇನಿ ಯೂಸ್ ಮನ್ಪೆ ಪಂಡ ಯಾನ್ ಜಾಸ್ತಿ ಆದ್ ಸ್ಪ್ರಿನ್ಸ್ BB ಕ್ರೀಮನ್ನು, ಎಸ್ಪೆಷಲಿ ಅದು ಫೇರ್ ಆ್ಯಂಡ್ ಲವ್ಲಿ ನಮ ಎಂಚ ಯೂಸ್ ಮಲ್ಪುವ ಅಂಚನೆ ಯೂಸ್ ಮಲ್ಪೆ. ನಿಕುಲು ಫೇರ್ ಆ್ಯಂಡ್ ಲವ್ಲಿ ಜಿನ ಸ್ಪ್ರಿನ್ಸ್ BB cream ಅಥವಾ ಪಾಂಡ್ಸ್ ಕ್ರೀಮ್, ಈ ಮೂಜೆಟ್ ಒವ್ವೆನಾಂಡಲ ಯೂಸ್ ಮಲ್ಪುಲೆ, ಜಾಸ್ತಿ ನಿಕ್ಲೆಗ್ ಎಡ್ಡೆ ಎಫೆಕ್ಟ್ ಕೊರ್ಪುಂಡು. ಯಾನ್ ಜಾಸ್ತಿ ಅದು ಸ್ಪಿನ್ಸ್ BB ಕ್ರೀಮನ್ನು ಯೂಸ್ ಮಲ್ಪೆ. ದಾಯೆಗ್ ಪಂಡ ಅವು ನಮಕ್ ಫೌಂಡೇಶನ್ ಲುಕ್ ಕೊರ್ಪುಂಡು, ಅಂಚನೆ ಫೇಸ್ ಪೂರ ಸ್ಮೂತಿಂಗ್ ಆರ ಸ್ಟಾರ್ಟ್ ಆಪುಂಡು. ಅವು ಮುಟ್ಟುನಾಗ ನೆಟೆ ಸ್ಮೂತ್ ಸ್ಮೂತ್ ಫೀಲ್ ಬರ್ಪುಂಡು ನಮಕ್. ಬೋಡಂಡ ಯೂಸ್ ಮಂತುದು ತೂಲೆ ಸ್ಪಿನ್ಸ್ BB cream, ಓಕೆನಾ? ಅಂಚಿತ್ನ ನಿಕ್ಲೆಗ್ ಜಾಸ್ತಿ ಇನ್ವೆಸ್ಟ್ ಮಂತುದು ಕಾಸು ಕೊರ್ರೆ ಆಯ್ಜಿಂಡ ಸ್ಪಿನ್ಸ್ BB cream ಇಂಚಿತ್ನ ಪ್ಯಾಕ್ಲ ತಿಕ್ಕುಂಡು. ಇತ್ತೆ ಪಾಂಡ್ಸ್ ಎಂಚ ಕ್ರೀಮ್ ಉಂಡು ಅಂಚನೆ ನಿಕ್ಲೆಗ್ ಸ್ಪಿನ್ಸ್ BB cream ಇಂಚನೆ ಪ್ಯಾಕ್ಡ್ ತಿಕ್ಕುಂಡು. ಒಂಜಿ 10 ರುಪೀಸ್ದ, 10 ರುಪೀಸ್ಗ್ ತಿಕ್ಕುಂಡು ಇಂಚನೆ ಸ್ಪಿನ್ಸ್ BB cream. ಅಂಚನೆ ಸ್ಪಿನ್ಸ್ BB cream ಪೌಡರ್ಲ ಬರ್ಪುಂಡು, ಅವೆನ್ಲ ಬೋಡಂಡ ಯೂಸ್ ಮಲ್ಪುಲೆ. ಜಾಸ್ತಿ ಪೌಡರ್ ಎಂಕ್ ಕ್ರೀಮ್ ಜಾಸ್ತಿ ಎಫೆಕ್ಟ್ ಕೊರ್ತುಂಡು. ಬಟ್ ಇತ್ತೆ ಎನ್ನಡ ಖಾಲಿ ಆತುಂಡು, ಐಟ್ಕೋಸ್ಕರ ಯಾನಿತ್ತೆ ಪಾಂಡ್ಸ್ ಲೈಟ್ ಮಾಯಿಶ್ಚರೈಸರನ್ನು ಯೂಸ್ ಮಂತೊಂದುಲ್ಲೆ. ಉಂದುಲ ಅಂಚನೆ ಸ್ಮೂತಿ ಫೀಲ್ ಕೊರ್ಪುಂಡು ಎಂಕಲ್ನ ಬಾಡಿಗಾವಡ್ ಅಥವಾ ಸ್ಕಿನ್ಗಾವಡ್ ಮೋನೆಗಾವಡ್ ಪೂರ. ಪಂಡ ಎನ್ನಂಚನೆ ಕೆಲವು ಜನಕ್ ಜಾಸ್ತಿ ಮೇಕಪ್ ಮಲ್ಪರೆ ಇಷ್ಟ ಇಜ್ಜಿ, ನ್ಯಾಚುರಲ್ ಆದ್ ಇಪ್ಪರೆ ಕೆಲವು ಜನ ಇಷ್ಟ ಮಲ್ಪುವೆರ್. ಕೆಲವು ಜನಕ್ಕೆ ಇಲ್ಲಡ್ ಇಷ್ಟ ಆಪುಜಿ, ಹಸ್ಬೆಂಡಿಗೆ ಇಷ್ಟ ಆಪುಜಿ, ಅಂಚನೆ ಇಲ್ಲದಕ್ಲೆ ಕೆಲವು ಜನಕ್ಕೆ ಇಷ್ಟ ಆಪುಜಿ ಜಾಸ್ತಿ ಮೇಕಪ್ ಮಲ್ಪುನ. ಅಂಚನೆ ಸೆಲ್ಫ್ ಆದಾಕ್ಲೆಗ್ ಕೆಲವು ಜನಕ್ಕೆ ಇಷ್ಟ ಆಪುಜಿ ಮೇಕಪ್ ಮಲ್ಪುನ ಅಕ್ಲೆಕ್ಲೆಗ್. ಎನ್ನಂಚಿತ್ತಿನಕ್ಲು ಕೆಲವು ಜನ ಇಪ್ಪುವೆರ್, ಜಾಸ್ತಿ ಮೇಕಪ್ ಮಲ್ಪುನ ಇಷ್ಟ ಆಪುಜಿ, ಅಂಚನೆ ಲೈಟ್ ಆದ್ ಇಷ್ಟ ಮಲ್ಪುವೆರ್, ರೆಡಿ ಆಪುಜೆರ್. ಅಂಚಿತ್ತಿನಕುಲು ಇಂಚನೆ ಸಿಂಪಲ್ ಆದ್ ಮೋನೆಗ್ ಮಾಯಿಶ್ಚರೈಸರ್ ಮಾತ ಪಾಡೊನೊಲಿ. ತೂಲೆ ಉಂದುಲಾತೆ ಸ್ಮೂತ್ ಫೀಲ್ ಕೊರ್ಪುಂಡು ನಮಕ್, ತೂಲೆ ಸ್ಮೂತ್ ಆದ್ ಫೀಲ್ ಕೊರ್ಪುಂಡು. ನೆಕ್ಸ್ಟ್ ಅವಾಯ್ ಬೊಕ ಯಾನ್ ಡಾಸ್ಲರ್ ಪೌಡರ್ನ ಯೂಸ್ ಮಲ್ಪುವೆ. ದಾಯೆ ಪಂಡ ಉಂದು ನೆಕ್ ಎಂಕ್ ನೆತ್ತ ಸ್ಮೆಲ್ ಮಸ್ತ್ ಇಷ್ಟ. ಎಂಕ್ ಪಾಂಡ್ಸ್ ಪೌಡರ್ ಡ್ದು ಅಥವಾ ಬೇತೆ ಬೇತೆ ಪೌಡರ್ ಇಪ್ಪುಂಡತ್ತ, ಐರ್ದ್ ಎಂಕ್ ಜಾಸ್ತಿ ಈ ಡಾಸ್ಲರ್ ಪೌಡರ್ ಇಷ್ಟ ಮಲ್ಪುವೆ. ದಾಯೆ ಪಂಡ ನೆತ್ತ ಸ್ಮೆಲ್ಡೆ ಯಾನ್ ಫಿದಾ ಆದ್ ಪೋತೆ. ಸೊ ಐಕ್ ಅದು ಒಂಥರ ಪರ್ಫ್ಯೂಮ್ ಸ್ಮೆಲ್ ಕೊರ್ಪುಂಡು. ಬಟ್ ಎಂಕ್ ಪರ್ಫ್ಯೂಮ್ ಜಾಸ್ತಿ ಇಷ್ಟ ಇಜ್ಜಿ, ಯಾನ್ ಪರ್ಫ್ಯೂಮ್ ಯೂಸೇ ಮಲ್ಪುಜಿ. ಎಂಕ್ ಹೆಡ್ ಪೇನ್ ಪೂರ ಸ್ಟಾರ್ಟ್ ಆಪುಂಡು. ಆಂಡ ಎಂಕ್ ಲೈಟ್ ಅದು ಸ್ಮೆಲ್ ಇಷ್ಟ, ನೆತ್ತ ಸ್ಮೆಲ್ ಎಂಕ್ ಇಷ್ಟ ಆಪುಂಡು. ಡಾಸ್ಲರ್ದ ಸ್ಮೆಲ್ಲೇ ಜಾಸ್ತಿ ಎಂಕ್ ಇಷ್ಟ ಆಪುಂಡು. ಸೊ ಫೈನಲಿ ಗಾಯ್ಸ್, ಇಂಚ ಉಂಡು ಲುಕ್, ಸಿಂಪಲ್ ಆದ್ ರೆಡಿ ಆತೆ. ಸೊ ಪೋದು ಬರ್ರಿಕಾತೆ ಒಂಜಿ ಡ್ರೆಸ್ ಗೆತೊಂದು ಬರೆಗ್ ಜಾಸ್ತಿ ಸ್ಟೈಲ್ ದಾಯಕತ. ಅಂಡ್ my favourite bag ಪೂರೈಕ್ಲ ಸೂಟ್ ಆಪುಂಡು. ಪಂಡ ಕೆಲವು ಜನಕ್ಕೆ ಈ ಚೈನ್ ಬತ್ತದ ಇಷ್ಟ ಇಪ್ಪುಂಡು, ಎಂಕ್ ಒಂಚಿತ್ನಲ ನಡಪುಂಡು. ಪಂಡ ಈ ಇಂಚಿತ್ನ ಬ್ಲ್ಯಾಕ್ ಕಲರ್ದ ಕಲರ್ ಗೆತೊನ್ಯಾತ್ ನಮಕ್ ಪೂರ ಡ್ರೆಸ್ಗ್ಲ ಸೂಟ್ ಆಪುಂಡು. ಐಕದ್ ಉಂದೇನೊಂಜಿ ಇತ್ತೆ ಅತ್, ಯಾನ್ ಒಂಜಿ 2 ಮಂತ್ಸ್ ಬ್ಯಾಕ್ ಬುಕ್ ಮಲ್ತಿತ್ತೆ. ಸೊ ಬೈದನ್ ಆರ್ಡರ್ ಮಲ್ತಿತ್ತೆ. ಸೊ ನಿಕ್ಲೆಗ್ ಬೋಡುಂದಂಡ ಈ ಬ್ಲ್ಯಾಕ್ ಬ್ಯಾಗ್ ಸೊ ತೋಜುನತ ಇಂಚ ಲುಕ್ ಕೊರ್ಪುಂಡು ನಮ್ಮ ಕೊಡೆ ಕಂಡ ಪೋನಾಗ. ಸೊ ಸೈಡ್ ಇತ್ತಂಡ ಪೂರೆಲ್ಲ ಕ್ಯಾರಿ ಮಲ್ಪರ ಆಪುಂಡು. ಅಂಚನೆ ಮೂಲೊಂಜಿ ಜಿಪ್ಪುಂಡು ತೋಜುನತ, ನೆಟ ಒಂಜಿ ಜಿಪ್ಪುಂಡು, ಅಂಚನೆ ಮೂಲೊಂಜಿ ಜಿಪ್ಪುಂಡು, ಮೂಲು ಒಂಜಿ ಜಿಪ್ಪುಂಡು. ಫುಲ್ ಪಾಡೊನೊಲಿ ನಮಕ್ ಮೊಬೈಲ್ ಪೂರ ಕ್ಯಾರಿ ಮಲ್ಪರ ಈಸಿ ಆಪುಂಡು. ಅಂಚನೆ ಮೂಲು ಇಂಚಿತ್ನ ಲಾಕ್ ಅನ್ಲಾಕ್ ಸಿಸ್ಟಮ್ ಬರ್ಪುಂಡು, ಲಾಕ್ ಅನ್ಲಾಕ್ ಸಿಸ್ಟಮ್ ಬರ್ಪುಂಡು. ನೆಟೆ ನಿಕ್ಲು ಉಂದೆನ್ ದೆಪ್ಪೊಲಿ, ದೆತ್ತದ್ ನಿಕ್ಲೆ ವಾ ಸ್ಟೈಲ್ ಬೋಡಂಡಲ ಪಾಡೊನೊಲಿ ಕೂಡ.
ಕುಡ ಅನ್ಲಾಕ್ ಲಾಕ್ ಮಲ್ಪೊಲಿ, ಕುಡ ಲಾಕ್ ದೆಪ್ಪೊಲಿ, ಅನ್ಲಾಕ್ ಮಲ್ಪೊಲಿ. ಸೊ ಇಂಚಿತ್ತಿನ ಸಿಸ್ಟಮ್ ಉಂಡು. ಸೊ ಬೋಡುಂದಂಡ ರಡ್ಡ್ ಕಡೆಟ್ಲ ಲಾಕ್ ಅನ್ಲಾಕ್ ಸಿಸ್ಟಮ್ ಉಂಡು. ನಿಕ್ಲೆಗ್ ಎಂಚ ಬೋಡು ಅಂಚ ನಿಕುಲು ಸೆಟ್ ಮಲ್ತ್. ಸೊ ಉಂದೆತ ಪ್ರೈಸ್ ಬತ್ತದ 200 ಯಾನ್ ಬುಕ್ ಮಲ್ಪುನಾಗ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ ಪಾಡ್ದಿಪ್ಪೆ ಬೋಡುಂದಾಂಡ. ಸೊ ಬೇಗ ಬೈ ಮಲ್ಪಲೆ. ಸೊ ನಿಕ್ ಮಾತ ಕ್ಯಾರಿ ಮಲ್ತೊಂದು ನಿಕುಲು ಪೋಲಿ. ಸೊ ಇತ್ತೆ ನಮ್ಮ ಪಿದಡ್ಕ ಇಲ್ಲರ್ದು. ಗೈಸ್, ಫೋನ್ ಇಲ್ಲ ಹಿರಡ್ಕ ಬತ್ತೆ. ಐಟ್ ಇಪ್ಪುನ ಟೈಲರ್ ಅಂಗಡಿ. ಸೊ ಅಡೆ ಪೋಂದುಲ್ಲ. ಅಕ್ಕ, ಸ್ಯಾರಿ ಕೊಡ್ದಿತ್ತೆ.
ಯಾನ್ ಅರೆಗ್ ಕಾಲ್ ಮಲ್ತೆ.
ಅಂದೆ.
ನೆಕ್ ಫಾಲ್ ಬೋರ್ಡ ಏನಂದ್ ಕೇಂದ್ರ ಆರ್ ಬೊಕ ಫೋನ್ ಇಜ್ಜಿ, ಮೆಸೇಜ್.
ಓಕೆ, ತೊಂಡೆ ಫೋನ್ ಇತ್ತೆ. ಸೊ ನೈಸ್ ಪುಲ್ದುದಿರು ಇಲ್ಲ ಪೋದು ಫಿಟ್ಟಿಂಗ್ಸ್ ಮಾತ ತೂವೊಡು. ಸೊ ಗೆತೊಂದಾಂಡ 5 ನಿಮಿಷದ ಬೇಲೆ ಇತ್ತೆ ಪುನಃ ಇಲ್ಲ. ಇಲ್ಲಗ್ ಬತ್ತೆ, ಸುಸ್ತಾಂಡ್ ಮಸ್ತ್. ಮೂಲು ನಡಪುನಾಗ ಅರ್ಧ ಸಾಕ್ ಪಿರಿದು ಪೋಪುಂಡು. ಸೊ ಐಕೆ ಯಾನ್ ಬರ್ನಾಗ ದಾಲ ವೀಡಿಯೋ ಮಲ್ಪರ ಪೋಯಿಜಿ. ಅಂಚನೆ ಎರಡಾಂಡಲ ಪಾತೆರೊಂದು ಬತ್ತುಂಡ ಬತ್ತ್ನನೆ ಗೊತ್ತಾಪುಜಿ. ಐಕೆ ಯಾನ್ ಅಮ್ಮಗ್ ಫೋನ್ ಮಲ್ತಿದ್ದೆ. ಅಮ್ಮಡ ಪಾತೆರೊಂದು ಬತ್ತೆ. ಟೈಮ್ ಸ್ಪೆಂಡ್ ಆಯ್ನನೆ ಗೊತ್ತಾಯಿಜಿ. ಪೋದು ಬಸತ್ತೆ ಬತ್ತಿ ಕೂಡಲೇ ಇಲ್ಲದುಲೈ ಪೊಗ್ಗುದೋಲು. ಸೋನ್ಮಾ, ಬುದೋದಿತ್ತೆನಾ? ಬುಡ್ದೋದಿತ್ತೆನಾ? ಏನಂತೊಂದಿತ್ತಾರೆ? ಹ್ಞೂ, ಏನಂತೊಂದಿತ್ತಾರೆ? ಉಜ್ಪೆ ಏನಂತೊಂದಿತ್ತಾರೆ? ಬುದೋದಿತ್ತೆ ನೀರಿಗೆ. ಹ್ಞೂ, ಮೇಲೆ ಯಾವ ಮೇಲೆ ಕಟ್ಟುಂಬ ನಡಾಪುರ ಮೇಲೆ ಕಟ್ಟು. ಓ, ಸುಸ್ತಾಂಡ್.
ಸಾಲ್ಟ್.
ನೀನ ಪಂಡ ಅಲ್ಪ 9 ಗಂಟೆಡ್ದ್ ಬೊಕ್ಕ ಪೋವೊಡು. ಸೊ ದೇವೆರ್ನ ದರ್ಶನ ಅಂಚನೆ ದೇವೆರ್ನ ದರ್ಶನ ಅಂತೂ ಮಲ್ಪರನೆ ಆಪುಜಿ. ದಾಯೆ ಪಂಡ ಆ ನಮೂನೆ ರಶ್ ಇಪ್ಪೆರ್. ಐಕ್ ಲೈನ್ ಪಂಡ ಕಂಡಾಪಟ್ಟೆ ಲೈನ್ ನಿಕ್ಲೆಗ್ ತೋಜೊಲಿ. ಅಂಚನೆ ಜನಲ ಏತ್ ಜನ ಉಲ್ಲೆರಂದ್ ನೆಟ್ಟ್ ವೀಡಿಯೋಡೆ ಗೊತ್ತಾಪುಂಡು. ಸುಮಾರ್ ಜನ ಬೊಕ ಅಲ್ಪ ಅಲ್ಪದ ರಥತ ಅಲಂಕಾರ ಮಲ್ದಿನಲ ಆತೆ ಪೊರ್ಲಾದಿತ್ತುಂಡು. ಜಾತ್ರೆಗ್ ಬೈದಿನ ಒಂಜೊಂಜಿ ಐಟಮ್ ಲ ಸುಮಾರ್ ಜನ ಅಂಚನೆ ಮಸ್ತ್ ಅಂಗಡಿ ಮಾತ ಬತ್ತಿತ್ತುಂಡು. ಸೊ ನಮಲ ಅಂಚನೆ ಬಯ್ಯಗ್ ಪೋಯ. ಸೊ ಬಯ್ಯಗ್ ಪೋದು ಅಲ್ಪ ನಮಕ್ ಫಸ್ಟ್ ಎಂಕಲ್ನ ಫ್ರೆಂಡ್ಸ್ ಮಾತ ತಿಕ್ಕಿಯೆರ್ ಕಾಲೇಜಿದ. ಸೊ ಅಕಲ್ನೊಟ್ಟುಗು ಜಾಲಿ ಮಂತ್ ತಿರ್ಗರೆ ಸ್ಟಾರ್ಟ್ ಮಂತ್.
ಅಂದ ಇತ್ತೆ ಹಿಂಗೆ ದೆತ್ಕೊರ ಹತ್ತೀನಿ. ಅಂದದೆ ಹಿಂಗೆ ದೆತ್ಕೊರ ಹತ್ತೀನಿ. ಈ ದುಂಬೆ ಬೈದ ಟ್ರಿಪ್ ದೈಟ್ ಬಲ, ಟ್ರಿಪ್ ದೈಟ್ ಬೈದ ಬಲ. ಬನ್ ಬನ ನಿನ್ನನೆ ಕೊಡು ದೀರಾ. ಅಂದ.
200 का 3 पीस। हाँ, ये वाला।
250.
ಅಂಚದಲ್ಲ.
हाँ, तो ये 100 में 3 है मैम, कोई सा भी अलग अलग ले सकते हो पसंद करके।
ಉಂದು ಪೂರ ಎನ್ನ ಕಾಲೇಜ್ದ ಫ್ರೆಂಡ್ಸ್. ನಿಕುಲು ಆಲ್ರೆಡಿ ಸುಮಾರು ವೀಡಿಯೋಡು ತೂದಿಪ್ಪುವರ್ ಪಂದ್ ಎನ್ನೊಂದುಲ್ಲೆ. ಮೊಕುಲು ಪೂರ ಟ್ರಿಪ್ದ ವೀಡಿಯೋಟ್ಲ ಬತ್ತಿತ್ತೆರ್. ಎನ್ನ ಓಲ್ಡ್ ಟ್ರಿಪ್ದ ವೀಡಿಯೋಸ್ ಮಾತ ಉಂಡು, ಚೆಕ್ ಮಲ್ಪಲೆ. ಮೊಕಲ್ನೊಟ್ಟುಗು ಜಾಲಿ ಮಲ್ದಿನ ಪೂರ ಉಂಡು.
ಹೌದಾ?
ಬತ್ತ ಬತ್ತ. ಜಸ್ಟ್ ಮಿಸ್ ಆಂಡ್ ಆನ್ ಮಲ್ಪನಾಗ.
ಅಂಗಡಿ.
ಒವ್ವೇ ಫಂಕ್ಷನ್ ಇಪ್ಪೊಡು, ಒಡೆ ಪೋಂಡಲ ವಾ ಫಂಕ್ಷನ್ಗ್ಲ ನಮ ಒಟ್ಟಿಗೆ ಕೂಡ ಜೊತೆ ಆಪ. ಏರ್ ಏತ್ ದೂರ ಇತ್ತುಂಡಲ. ಆಂಡ ನಮ ಅನ್ಎಕ್ಸ್ಪೆಕ್ಟೆಡ್ ಆದ್ ಬರ್ಪ, ಪೂರ ಜನ ಒಟ್ಟುಗು ತಿಕ್ಕುವ, ಪೂರ ಜನ ಒಟ್ಟಿಗೆ ಜಾಲಿ ಮಂತ್ ತಿರ್ಗುವ. ಸೊ ಗಮ್ಮತ್ತಂಡ್ ಬೊಕ ಮೇರ್. ಸೊ ಆರ್ ಪನ್ಯ ಕೇಂಡತ, ಆರ್ನ ತುಳುನಾಡು ಪಂದ್ ಸಮಥಿಂಗ್ ಏನನ ಆರ್ನ ಇನ್ಸ್ಟಾಗ್ರಾಮ್ಡ್ ಚಾನಲ್ ರೀಲ್ಸ್ ಮಾತ ಅಪ್ಲೋಡ್ ಮಲ್ಪುವೆರ್. ತುಳುತಕುಲು ಪೋದು ಸಪೋರ್ಟ್ ಮಲ್ಪುಲೆ, ತುಳುತಕುಲು ಅತ್ತಂದೆನೆ ಕನ್ನಡದಕುಲು ಪೋದು ಸಪೋರ್ಟ್ ಮಲ್ಪುಲೆ. ನಮ್ಮ ಮಾತ್ರ ಎಡ್ಡೆ ಆಪುನತ್, ಇಪ್ಪುನಕ್ಲೆನ್ಲ ಎಡ್ಡೆ ಮಲ್ಪುಗ ಪನೊಂದು ಪೂರ ಜನಕ್ಲ ಸಪೋರ್ಟ್ ಮಲ್ಪುಲೆ ಪಂದ್ ಪನ್ಪೆ. ಸೊ ಅವಾಯ್ ಬೊಕ ಜಾಲಿ ಮಂತೊಂದಿತ್ತ, ಗಮ್ಮತ್. ನಮ ಒಂಜಿ ಅಂಚಿ ಇಂಚಿ ಪೋಪುನನೇ ನಮಕೊಂಜಿ ಗಮ್ಮತ್. ಸೊ ಗಾಯ್ಸ್, ಎನ್ನ ಫ್ರೆಂಡ್ಸ್ನ್ ತೂದು ದಾದಲ ಕಮೆಂಟ್ ಮನ್ಪೊಚಿ. ದಾಯೆ ಪಂಡ ಅಕುಲು ಇಪ್ಪುನನೇ ಅಂಚ ಜಾಲಿ ಆದಿಪ್ಪುನು. ಒಂಜೇ ಲೈಫ್ ಅತ, ಜಾಲಿ ಮಲ್ತೊಂದಿಪ್ಪೊಡು. ಅಂಚನೆ ಪೂರ ಜನಲ ಅತ್ತೆ, ಪ್ರತಿ ಒರಿಲ ಅತ್ತೆ, ಇಪ್ಪುನಕುಲು ಪೂರ ಜಾಲಿ ಪೀಪಲ್ಸ್ ಇಪ್ಪುನು ಎಂಕಲ್ನೊಟ್ಟುಗು, ಎನ್ನ ಫ್ರೆಂಡ್ಸ್ ಪೂರ. ಸೊ ಅಂಚಾದ್ ನೆತ್ತ ಒರಿಜಿನಲ್ ವಾಯ್ಸ್ ಮಸ್ತ್ ಎಡ್ಡೆ ಫನ್ನಿ ಆದಿತ್ತುಂಡು. ಬಟ್ ಅವು ರಿಯಲ್ ವಾಯ್ಸ್ ಎಂಕ್ ಅಪ್ಲೋಡ್ ಮಲ್ಪರೆ ಆಪುಜಿ. ದಾಯೆ ಪಂಡ ಕಾಪಿರೈಟ್ ಇಶ್ಯೂಸ್ ಆಪುಂಡು. ಪಿರಡ್ದ್ ಮ್ಯೂಸಿಕ್ ಮಾತ ಕೇನೊಂದಿತ್ತುಂಡು. ಅಂಚಾದ್ ಹಿಂದಿ ಸಾಂಗ್ ಪೂರ ಪಾಡ್ದಿತ್ತೆರ್. ಅಲ್ಪ ಸ್ಟಂಟ್ ಮಂತೊಂದಿತ್ತೆರ್ ಒಂಜಿ ಗರ್ಲ್, ಹಿಂದಿದ ಗರ್ಲ್ ಪೂರ ಸ್ಟಂಟ್ ಮಂತೊಂದಿತ್ತೆರ್. ಸೊ ಅವು ನಮಕ್ ರಿಯಲ್ ಆದ್ ಯೂಟ್ಯೂಬ್ ಪಾಡ್ಂಡ ಐತ ಮ್ಯೂಸಿಕ್ ನಮಕ್ ಕಾಪಿರೈಟ್ ಆದ್ ಇಶ್ಯೂಸ್ ಆಪುಂಡು. ಸೊ ಅವು ಅವು ಪೂರ ಆಪುನೆರ್ದ್ ಉಂಡತ ಅದು ದುಂಬೇ ನಮ ಮ್ಯೂಟ್ ಮಂತಿತ್ತುಂಡ ರಗಳೆ ಇಜ್ಜತ ಐಕ್. ಸೊ ವಾಯ್ಸ್ ಓವರ್ ಕೊರೊಂದುಲ್ಲೆ. ನಮಕ್ ಒಡೆಗಾಂಡಲ ಪೋದಿತ್ತ್ನಗ ಇಂಚಿತ್ತಿನ ಸಾಂಗ್ ಮಾತ ಬ್ಯಾಕ್ ಗ್ರೌಂಡ್ ಇಶ್ಯೂಸ್ ಆಪುಂಡ ಮಸ್ತ್ ಬಂಗ ಆಪುಂಡು ಎಡಿಟ್ ಮಾತ ಮಲ್ಪುನಗ. ದಾಯೆ ಪಂಡ ಅವು ರಿಯಲ್ ವಾಯ್ಸ್ ಪಾಡ್ಂಡ ನಮನ ವೀಡಿಯೋಗ್ ಮಾತ ಕಾಪಿರೈಟ್ ಬರೆ ಸ್ಟಾರ್ಟ್ ಆಪುಂಡು. ಉಂದೇ ಒಂಜಿ ಮಲ್ಲ ರಗಳೆ ಓಲಾಂಡ ವೀಡಿಯೋ ಮಂತೊಂದು ಪೋನಗ.
ಓಸಿದ.
ಆಂಡಲ ಈ ದೇವಸ್ಥಾನಗ್ ನಲ್ಲ ವಿಸಿಟ್ ಮಂದಿತ್ತಿಜಿಂಡ ಕಾರ್ಕಳದ ಶ್ರೀ ವೆಂಕಟರಮಣ ದೇವಸ್ಥಾನಗ್ ಆಯಿನಾತ್ ಬೇಗ ಪೋದು ವಿಸಿಟ್ ಮನ್ಪುಲೆ. ಏತ್ ಪೊರ್ಲುದ ಪಂಡ ಆತ್ ಪೊರ್ಲುದ, ಎಂಕ್ ಅವೆನ್ ಎಕ್ಸ್ಪ್ಲೇನ್ ಮನ್ಪರೆ ಸಾಧ್ಯ ಇಜ್ಜಿ. ದಾಯೆಗ್ ಪಂಡ ಆತ್ ಆ ದೇವೆರೆನ್ ಯಾನ್ ನಂಬುವೆ. ಸೊ ಅಲ್ಪದ ಪೊರ್ಲು ಆವಡ್, ಅಂಚನೆ ಅಲ್ತ ಹಿಸ್ಟೋರಿಕಲ್ ಸ್ಟೋರಿ ಆವಡ್, ಮಸ್ತ್ ಮಸ್ತ್ ಎಡ್ಡೆ ಉಂಡು. ನಂಬಿನ ಐಕೆ ಈತ್ ಜನ ಆಪೆರ್ ಪ್ರತಿ ವರ್ಷಲ. ಸೊ ನಿಗಲ ಪೋದು ವಿಸಿಟ್ ಮನ್ಪುಲೆ, ಅಲ್ತ ಸ್ಟೋರಿನ್ ಮಾತ ಕೇನ್ಲೆ. ಆ ದೇವೆರ್ ನಂಬುದಿತ್ತ್ಂಡ ಏಪಲ ಕೈ ಬುಡ್ಪುಜೆರ್ ನಮಕ್. ನಿಕುಲ್ಲ ನಂಬುಲೆ, ಎಡ್ಡೆ ಆಪುಂಡು ಪನೊಂದು. ಸೊ ಅವಾಯ್ ಬೊಕ ನಮ ನೆಕ್ಸ್ಟ್ ಪೋಯಿನ ಒರಿ ಒರಿಯನ ಲೆಕ್ಕಡ್ ಸ್ಪಾನ್ಸರ್ ಇತ್ತುಂಡು. <laughs> ದಾದ ಪಂಡ ice cream. So ice cream ಒರಿಯನ ಲೆಕ್ಕೊಡಂಡ ಬೊಕ ಒರಿಯನ ಲೆಕ್ಕಡ್ ಸೋಡಾ ಶರ್ಬತ್, ಅಂಚನೆ ಬೇತೆ ಬೇತೆ ಸ್ಪಾನ್ಸರ್ ನಕುಲು ಉಲ್ಲೆರತ್ತ. ಸೊ ಅಂಚಾದ್ ಅಕಲ್ನಕಲ್ನ ಲೆಕ್ಕಡ್ ದೆತ್ತ್ ಕೊರೊಂದಿತ್ತೆರ್ ನಮಕ್.
ಮಾಮಿ.
Samsung.
Vivo Vivo.
Samsung. ಓ, full ಇದು ಇದಲ್ಲ ಬೀಡಿದ ನೋಡ, ಎಷ್ಟು ಪ್ರಾಫಿಟ್ ಉಂಟು ಬೀಡಿಯಲ್ಲಿ.
ಅಕ್ಕ ಇಜ್ಜರಾ? ಅಕ್ಕ.
ಅಕ್ಕ ಪೋಯಲ್ಲ ಅಂಚಿ.
ಹೋಯ್ತಲ್ಲ? ಈಗ ಸ್ವಲ್ಪ.
ಸುರಕ್ಷಾ ತುಲಾ ಮೊಕುಲ್ ಫ್ರೆಂಡ್ಸ್ ಪಂಡ ಬತ್ತೇರ್ 10 ಗಂಟೆ ರಾತ್ರಿ.
ಕಾವೇರಿ ಜನ ತುಲ ಇಲ್ಲ ಬೊಯ್ದನ ಲೈಕ್ ಮಲ್ತೆ ಸೊಂದಲ ಅಲ್ಲಿ ಇಲ್ಲಾಡು.
ಸುಚಿತ್ರ ಸಮಿತಿ ಎಂಕ್ ಬಾಯ್ ಫ್ರೆಂಡ್ಸ್ ಪಂಡು ಈ ಪಂಡನ.
ಯಾರು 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 ಏನು?
ಖರ್ಚಿಪ್ ಕೊಡು. ಸೋಡಾ ಸರ್ಬತ್ ಸಾಕ್ತದೆ.
ಸೊ ಅವಾಯ್ ಬೊಕ ನಮ ಒಂತೆ ಪೊರ್ತು ಆ ಕಾವ್ಯನ ಇಲ್ಲಗ್ ಪೋದು ಬತ್ತ. ಕಾವ್ಯ ಪಂಡ ಆಲೆ ಸ್ಕ್ರೀನ್ ದ ಮಿತ್ತ್ ತೋಜ್ಪಾವೊಂದುಲ್ಲೆತ ಆಲೆ. ಸೊ ಅಲ್ನ ಇಲ್ಲಗ್ ಪೋದು ಆಲ್ 11 ಗಂಟೆಗ್ ಬ್ಯಾಂಗ್ಳೂರ್ ಪಿದಡ್ನಾಲ್. ಸೊ ಅಂಚಾದ್ ಅಲೆಗ್ ಲಾಸ್ಟ್ ಬಾಯ್ ಪಂಡ್ರೆಗ್ ನಮ ಪೂರ ಅಲೆನ್ ಅಲ್ಪನೆ ಬಸ್ ಸ್ಟ್ಯಾಂಡ್ ದಲ್ಪ ಡ್ರಾಪ್ ಮಂತ. ಸೊ ಗೈಸ್, ತೂಯರತ ಇನಿತ ವ್ಲಾಗ್ ಎಂಚ ಇತ್ತಂಡ್ ಪಂದ್. ನಿಕ್ಲೆಗ್ ಇಷ್ಟ ಆದಿತ್ತಂಡ ಲೈಕ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಅಂಚನೆ ಏರೆನ್ನ ವ್ಲಾಗ್ನ ಪೊಸತ್ ತೂವೊಂದುಲ್ಲರ ಸಬ್ಸ್ಕ್ರೈಬ್ ಮನ್ಪುಲೆ ಪಣೊಂದು ಈ ವ್ಲಾಗ್ನ ಯಾನ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುವ. Thank you for watching. ಕೆಲವೊಂಜಿ ದೇವೆರ್ನ ಫೋಟೋ ವೀಡಿಯೋಸ್ ಮಾತ ಆ್ಯಡ್ ಮಂತಿಪ್ಪೆ, ನಿಗುಲ್ ಆಶೀರ್ವಾದ ಗೆತ್ತೊನ್ಲೆ. Thank you.